ತುಂಬ ಧನ್ಯವಾದಗಳು ಹೇಳ್ತೀನಿ ಸರ್. ಇಷ್ಟು ದಿನ ನಾನು ಮನೆಯಲ್ಲೇ ಇದ್ದೆ, ಇವಾಗ ಅವ್ರು ಕೊಟ್ಟಿರೋದಕ್ಕೋಸ್ಕರ ನಾನೆಲ್ಲಾದರೂ ಹಾಸ್ಪಿಟಲ್ಗೆ ನಾನೆಲ್ಲಾದರೂ ಹೋಗ್ಬೇಕಾದ್ರೆ ತುಂಬ ಯೂಸ್ ಆಗುತ್ತೆ. ಅವ್ರಿಗೆ ತುಂಬ thanks.
ಎಲ್ಲೋ ಒಂದು ಹಳ್ಳಿಗೆ ಹೋಗ್ಬೇಕಾದ್ರೂ, ಒಂದು ಸಿಟಿಗೆ ಹೋಗ್ಬೇಕಾದ್ರೂ ಇದಕ್ಕೆ ತುಂಬ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಮನೇಲಿ ಇರಬೇಕಾಗುತ್ತೆ. ಅವರಿಂದ ನಮ್ಗೆ ತುಂಬ ಅನುಕೂಲ.
ಧನ್ಯವಾದಗಳು ಹೇಳ್ತೀನಿ, ತುಂಬ thanks. ಈ ಥರ ನಮಗೆ ಹೆಲ್ಪ್ ಮಾಡಿದ್ದಕ್ಕೆ, ನಮ್ಮ ಭಾಗದಲ್ಲಿ ಹೆಲ್ಪ್ ಮಾಡಿದ್ದಕ್ಕೆ ತುಂಬ ಸಂತೋಷ.
ಈ ಗಾಡಿಯಿಂದ ನಿಮ್ಗೆ ಯೂಸ್ ಆಗಿದೆಯಾ? ಏನು ಹೇಳ್ತೀರಾ MLAಗೆ?
ನಾವು ಮೆಡಿಕಲ್ ಕಾಲೇಜ್ ಹತ್ರ ಅಂಗಡಿ, ಅಲ್ಲಿ ಎಳ್ನೀರು ಡೈಲಿ ಬಸ್ಸಲ್ಲಿ ಹೋಗ್ತಾ ಇದ್ದೆ ಗಾಡಿ.
పర్వాలేదు, ఇది యూజ్ అయినా నీకే ఈ బండి ఇంకా? ఏం చెప్తావు MLAకి?
మేము వ్యవసాయం చేస్తాం. ఏమో స్వల్ప ముట్లో వాళ్ళు పోయి ఎత్తుకురావాలంటే మాకు చాలా
ಯಾವ
ನಮ್ದು ರಾಸು ಸರ್.
ಯೂಸ್ ಆಯ್ತಾ ಇದು?
ಹಾಂ, ಯೂಸ್ ಆಯಿತು ಸರ್.
ಹಾಂ, ಏನು ಹೇಳ್ತೀರಾ MLAಗೆ?
MLAಗೆ ಧನ್ಯವಾದ ಧನ್ಯವಾದ.
ಮೆಡಿಕಲ್ ಕಾಲೇಜ್ ಹತ್ರ ಅಲ್ಲಿ. ಹ್ಞೂ, ನೀನು ಯಾವಾಗೋ ಹೇಳಿದ್ದೆ ಅಲ್ಲ, ಅರ್ಜಿ ಹಾಕೊಂಡಿದ್ಯಾ? ಸರಿ ಬಿಡು, ಒಳ್ಳೇದಾಯ್ತು. ಯಾಕೆ ಗಾಡಿ ಇಷ್ಟು ಗಲೀಜಾಗಿದೆ? ಮಾಡ್ಬೇಕು, ಕ್ಲೀನ್ ಆಗ್ಬೇಕು.
ಇವಾಗಲೇ ತರಿಸಿದ್ದು, ಬೆಳಗ್ಗೆನೆ ತರಿಸಿದ್ದು. ಕಂಪನಿಯಿಂದ ಹಂಗೆ ಬಂದಿದೆ. ಅವಷ್ಟು ಕ್ಲೀನ್ ಮಾಡಿಸ್ತೀವಿ.
ಸ್ಕೂಲ್ಗೆ ಹೋಗ್ತೀರಾ? ಸ್ಕೂಲಲ್ಲಿ ಏನು ಕೆಲಸ ಮಾಡ್ತೀರಾ? ಟೀಚರ್ ಕೆಲಸ ಮಾಡ್ತೀರಾ? ಟೀಚರ್ ಕೆಲಸ ಮಾಡಿದ್ರೆ ನಾವು ಕೊಡ್ಲೇಬೇಕು. ಕಂಗ್ರ್ಯಾಚುಲೇಷನ್. ಟೀಚಿಂಗ್ ಅಲ್ಲಿ ಇದೆಯಾ ಅಂದ್ರೆ ಕೊಡ್ಬೇಕಮ್ಮ, ಕೊಡ್ಬೇಕು. ಏನ್ ಮಾಡ್ತೀಯಪ್ಪ? ಏನ್ ಹೆಸರು? ಗಣೇಶ್. ಹದ್ನಾಲ್ಕನಲ್ಲಿನ ಗಣೇಶ್ ಅಂತನಾ? ಏನಕ್ಕೆ ಉಪಯೋಗ ಆಗುತ್ತೆ ಗಾಡಿ? ಏನಕ್ಕೆ ಯೂಸ್ ಆಗುತ್ತೆ?
ಕೆಲಸ ಮಾಡಕ್ಕೆ, ವ್ಯಾಪಾರ ಮಾಡಕ್ಕೆ.
ವ್ಯಾಪಾರ ಮಾಡ್ತೀಯಾ? ತೋಟಕ್ಕೆ ಹೋಗ್ತೀಯಾ? DC office staff ಅಂತಲ್ಲ ನೀವು? ಔಟ್ಸೋರ್ಸ್ ಅಲ್ಲಿ.
ಪೆನ್ಷನ್ ಆಗ್ಬೇಕು.
ಹೌದಾ? ಎಷ್ಟು ವಯಸ್ಸು? ಅನುಕೂಲ ಆಗುತ್ತಲ್ಲ ಡೈಲಿ ನಿಮ್ಗೆ DC ಆಫೀಸಲ್ಲಿ. ಎಷ್ಟು ವಯಸ್ಸು? 28. ಓದಿಸ್ತೀರಾ? ಅಭ್ಯಾಸ ಇದೆಯಾ? ಏನು ಕೆಲಸ ಮಾಡ್ತೀರಾ? ಕಾರ್ಪೆಂಟ್ರಾ? Very good. ಇವರೆಲ್ಲ ಅವ್ರಿಗೂ ಗಾಡಿ ಕೊಟ್ಟು ತಗೊಂಡಿದಾರ, ಪರವಾಗಿಲ್ಲ ಓಡಾಡ್ಕೊಂಡು. ಏನಾಗಿದ್ದೀರಮ್ಮ? ಗಾರ್ಮೆಂಟ್ಸ್ ಟೈಲರ್ ಆಗಿದ್ದೀರಾ? ಎಷ್ಟು ವರ್ಷದಿಂದ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತೀರಾ? 10 ವರ್ಷದಿಂದ ಮಾಡ್ತೀರಾ. ಅನುಕೂಲ ಆಗತ್ತಾ ಓಡಾಡೋದು? ಆಯ್ಕೆ ಎಂಥವ್ರದ್ದು ಮಾಡಿದೀವಿ ಅಂತ ನೀವು ತಿಳ್ಕೊಬೇಕು. ನಾನು ಅವ್ರು ನಿಮ್ಮನ್ನು ಯಾಕೆ ಮಾತಾಡಿಸ್ತಾ ಇದ್ದೀನಿ ಅಂದ್ರೆ, ನಾವು ಆಯ್ಕೆ ಮಾಡುವಾಗ ನಮ್ಮಲ್ಲಿ ಏನ್ ದೂರದೃಷ್ಟಿ ಇದೆ, ಯಾಕೆ ಇಂಥವ್ರಿಗೆಲ್ಲ ಸಿಗ್ಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ನೋಡಿ, ಅವರಲ್ಲಿ ಅಂಗವೈಕಲ್ಯತೆ ಇದೆ ಅಂತ ಅಂದ್ರೆ ಅವರು ಆ ಒಂದು ಕೊರತೆ ಇದೆ ಅಂತ ತೋರಿಸ್ಕೊಳ್ದೆ ಸೆಲ್ಫ್ ಸಸ್ಟೈನ್ ಆಗ್ತಾ ಇದ್ದಾರೆ. ಅಂದ್ರೆ ಅವರೇ ಅವ್ರ ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ಬದುಕನ್ನ ಕಟ್ಕೊಂಡಿದ್ದಾರೆ ಅಂತ ಎಲ್ಲ ಕುಟುಂಬಗಳನ್ನೂ ಕೂಡ ನಾವು ಗುರ್ತಿಸೋ ಅಂತ ಕೆಲಸ ಮಾಡ್ತಾ ಇದೀವಿ. ಒಂದಲ್ಲ ಒಂದು ರೀತಿಯಲ್ಲ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು, ಅವ್ರಂತವ್ರನ್ನ ಎನ್ಕರೇಜ್ ಮಾಡ್ಬೇಕು. ಇವ್ರನ್ನ ನೋಡಿ ಇನ್ನ 10 ಜನ ಇವ್ರು ಮಾದರಿ ಆಗ್ಬೇಕು ಅನ್ನುವಂತ ಒಂದು ಕನ್ಸನ್ನು ಕಳಕಳಿ.
ये गाड़ी, लाल गाड़ी पूरा
ಏನಮ್ಮ ಹೆಸರು? ಅಂಗಡಿ ಇದೆಯಾ ನಿಮ್ದು? ಸ್ವಂತ ವ್ಯಾಪಾರ ಮಾಡ್ತೀರಾ? ಮಕ್ಳಿದಾರ? ಎಷ್ಟ್ ಜನ? ಇಬ್ರಿದ್ದಾರೆ. ಓದಿಸ್ತೀರಾ? ಮನೆಯವ್ರು ಏನ್ ಮಾಡ್ತಾರೆ? ಒಳ್ಳೇದಾಗ್ಲಿ. ಯಾರು?
ಆಂಜಪ್ಪ ಅಲ್ಲಿ ಮಾತಾಡಿ.
ನಾನು ಅಂದ್ರೆ ನಾನು ಹೆಂಗ್ ಅರ್ಥ ಮಾಡ್ಬೇಕು ಹೇಳ್ಬೇಕಲ್ವಾ ನಾನು? ಹಾ,
ನಾವು ಅಲ್ಲಿ ಮಾತು ಮೀಟಿಂಗ್ ಬಂದಿದ್ದೆ.
ಹೆಸರು ಹೇಳಪ್ಪ.
ಆಂಜಪ್ಪ.
ಅಂಜಪ್ಪ ಅಂತ. ಆಮೇಲೆ ಏನ್ ಮಾಡ್ತೀಯ? ಗಾಡಿ ತಗೊಂಡಿದ್ಯಲ್ಲ,
ಓಡಾಡೋದು ಬೇಕಲ್ಲ ಮೇಡಮ್, ಅಲ್ಲಿ ಹೋಗ್ಬೇಕು.
ಎಲ್ಲೆಲ್ಲಿ ಹೋಗ್ತೀಯ?
ಅಲ್ಲಿ ಹೋಗ್ಬೇಕಲ್ಲ ಒಂಥರ.
ಎಲ್ಲೆಲ್ಲಿ ಹೋಗೋಕ್ ಗಾಡಿ ಬೇಕು?
ತೋಟ ಹೋಗ್ಬೇಕು.
ತೋಟ ಜಮೀನ್ ಇದೆಯಾ?
ಜಮೀನು.
ಏನ್ ವ್ಯವಸಾಯ ಮಾಡ್ತೀರಾ?
ವ್ಯವಸಾಯ ಮಾಡ್ತೀವಿ.
ನೀನೇನ್ ಮಾಡ್ತೀಯಪ್ಪ?
ನಾನೇ ಮಾಡೋದೆಲ್ಲ, ನಾನೇ ಮಾಡೋದು ಮೇಡಮ್.
ಮಾಡಿಸ್ತೀಯಾ?
ಮಾಡೋದು ನಾನೇ ಮಾಡ್ತೀನಿ.
ಎಷ್ಟು ಎಕರೆ ಜಮೀನಿದೆ?
3 ಎಕರೆ ಇದೆ.
3 ಎಕರೆ. ಏನ್ ಬೆಳೀತೀಯ?
ಟೊಮಾಟ.
ಲಾಭ ಬಂತ? ಟೊಮೊಟೊ ಮೊನ್ನೆ ಎಲ್ಲ ಜಾಸ್ತಿ ರೇಟ್ ಅಲ್ಲ, ಎಷ್ಟು ಬಂತು?
ಮೊನ್ನೆ ಒಂದು 5 ಲಕ್ಷ ಬಂತು.
ಹೌದಾ? ನೋಡ್, ನೀನೇ ಸಾಹುಕಾರ, ನಿಂಗೆ ಗಾಡಿ. ಸರಿ, ಆಯ್ತು.
ನನ್ನ ಹೆಸರು ವರಲಕ್ಷ್ಮಿ ಮೇಡಮ್. ಗೋತ್ರಸ್ನಲ್ಲಿ 7th ಓದ್ಕೊಂಡಿದ್ದೀನಿ, ಮನೆಯಲ್ಲೇ ಇರ್ತೀನಿ ಮೇಡಮ್, ಎಲ್ಲೂ ಹೋಗೋಕ್ಕಾಗಲ್ಲ.
ಬಟ್ ಇದು ಕಂಟ್ರೋಲ್ ಮಾಡ್ತೀರಮ್ಮ? ನನ್ಗೆ ಅದು ಯೋಚನೆ.
ಹಾಂ, ಮಾಡ್ತೀನಿ ಮೇಡಮ್.
ವೆಹಿಕಲ್ನ ಕಂಟ್ರೋಲ್ ಮಾಡೋಕ್ಕೆ
ಹಾಂ, ಈ ವಾರದ ಮುಂದೆ
ಮಾಡ್ಕೋತೀಯಮ್ಮ?
ಹಾಂ, ಮಾಡ್ತೀನಿ.
ಎಷ್ಟು ವೆಯ್ಟ್ ಇದೆ ಅದನ್ನು ಅವರು ಕಂಟ್ರೋಲ್ ಮಾಡುವಂಥ ಶಕ್ತಿ ಇವರಲ್ಲಿದೆ. ಇವರು ಒಂದೊಂದ್ಸತಿ ಸಣ್ಣ ಇರ್ತಾರೆ, ಅವ್ರಿಗೆ ಅದನ್ನ ಅದು ಇಂಪಾರ್ಟೆಂಟ್ ಅಲ್ವಾ?
ಇರ್ಬೇಕು.
ಅದೇ ಮೇಡಮ್, ನಾವು ಲೈಸೆನ್ಸ್ ಎಲ್ಲ ಚೆಕ್ ಮಾಡಿಸಿ ಅವ್ರು ಬಿಟ್ಟಿದ್ದಾರೆ ಅಂತ ಅಂದಮೇಲೆ
ಫಿಟ್ ಇದಾರ ಅಂತ ಚೆಕ್ ಮಾಡಿ, ಯಾಕಂದ್ರೆ
ಮೇಡಮ್, ನಂಗೆ ಸ್ವಲ್ಪ ಕೆಲಸ ಇದ್ರೆ ಮನೇಲಿ ಇಂಗ್ಲೀಷ್ ಎಲ್ಲ ಬರುತ್ತೆ, ಎಲ್ಲನೂ ಓದ್ತೀನಿ.
ಖುಷಿ ನೋಡಿ, ಎಷ್ಟು ಆಸಕ್ತಿ ನೋಡಿ ಅವರು.
ಏನಾದರೂ ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ ಸಿಸ್ಟಮಲ್ಲೆಲ್ಲ ವರ್ಕ್ ಏನಾದರೂ ಕೆಲಸ ಇದ್ದರೆ ಅದು.
ಆಯ್ತು, ಖುಷಿ, ನಮ್ಗೆ ಖುಷಿ ಆಗ್ತಾ ಇದೆ. ನಿಮ್ಗೆ ಇಂಟ್ರೆಸ್ಟ್ ಇದೆಯಲ್ಲ?
ಹಾಂ, ಹೌದು, ಇಂಟ್ರೆಸ್ಟ್ ಇದೆ ಮೇಡಮ್.
ಹಾ, ಇಂಟ್ರೆಸ್ಟ್ ಇದೆ, ಆಸಕ್ತಿ ಇದೆ.
ಎಲ್ಲನೂ ಮಾಡ್ತೀನಿ ಮೇಡಮ್. ಹ್ಯಾಂಡ್ ಮೈಕ್ರೋ ವಾಲಂಟಿಯರ್ಸ್ ಅದು ವಿಲೇಜ್ ಅಲ್ವಾ ಮೇಡಮ್, ಏನು ವರ್ಕ್ ಹೋಗಲ್ಲ.
ಏನಾದ್ರು ಆ ಥರದ್ದು ಮಾಡಿ, ಆ ಥರದ್ದು ಇಲ್ಲ ಮಾಡಿ, ನಾವು ನಿಮ್ಗೆ ಎನ್ಕರೇಜ್ ಮಾಡ್ತೀವಿ, ಮಾಡಿ ಆಯ್ತು. ಯಾರು ಬಂದಿದ್ದಾರೆ? ಅಮ್ಮನ, ಅಣ್ಣನ, ಯಾರು ಬಂದಿದ್ದಾರೆ?
ಅಣ್ಣ ಬಂದಿದ್ದಾರೆ.
ಮಂಜುನಾಥ್. ಏನ್ ಕೆಲಸ ಮಾಡ್ತಾರೆ? ಕಾರ್ಪೆಂಟ್ರಿ ಕೆಲಸ. ಇಬ್ಬರು ಕಾರ್ಪೆಂಟರ್ಸ್ ಸಿಕ್ಕಿದೆ ಹಾಗಾದ್ರೆ ಈ ಸತಿ. ಎಲ್ಲಿ ಕೆಲಸ ಮಾಡ್ತೀರಿ? ಸ್ವಂತ ನೀವೇ ಸ್ವಂತ ಅಥವಾ ಯಾರ ಹತ್ರ ಆದ್ರೂ ಕೆಲಸ ಮಾಡ್ತಾ ಇದ್ದಾರೆ? ಏನ್ ದುಡಿತೀರಾ ಕಾರ್ಪೆಂಟ್ರಲ್ಲಿ? ಏನ್ ದುಡಿತೀರಾ ಪ್ರತಿದಿನ? ಪ್ರತಿದಿನ ಹಾ ಹೆಲ್ಪ್ ಆಗುತ್ತಾ? ದಿನ ಓಡಾಡಕ್ ಅನುಕೂಲ ಆಗುತ್ತಾ? ಮದ್ವೆ ಆಗಿದ್ಯಾ? ಮಕ್ಳಿದಾರ? ಸೊಸೈಟಿಯವ್ರು ಯಾವ ಸೊಸೈಟಿಯಲ್ಲಿ? ಕಣ್ಣೂರ್ ಸೊಸೈಟಿಯಲ್ಲಿ. ಹಾ, ಯಾರು ಕಣ್ಣೂರ್ ಸೊಸೈಟಿಗೆ ಅಧ್ಯಕ್ಷರು ಯಾರು? ಏನಾದ್ರು ಕಳ್ದೋದ್ರ? ಹೌದಾ? ಆಯ್ತಾ? ಏನ್ ಕೆಲಸ ಮಾಡ್ತೀರಾ ಅಲ್ಲಿ? ರೇಷನ್ ಎಲ್ಲ ಕೊಡ್ತೀರಲ್ಲ, ಅದೆಲ್ಲ ಲಾಸ್ಟ್ ಟೈಮ್ ತಗೊಳಕ್ ಆಗಿರ್ಲಿಲ್ಲ ಡಿಪಾರ್ಟ್ಮೆಂಟ್ ಇಂದ. ಸೊ ಡಿಪಾರ್ಟ್ಮೆಂಟ್ಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಈ ಸತಿ ನಮ್ಗೆ ಅಡಿಷನಲ್ ಆಗಿ ಕೊಟ್ಟಿದ್ದಾರೆ. ಡಿಪಾರ್ಟ್ಮೆಂಟ್ ಇಂದ 16 ಕೊಟ್ಟಿದ್ದಾರೆ. ನನ್ನ MLA ಅನುದಾನದಲ್ಲಿ 10-20% ಅಷ್ಟು ನಾವು ಪ್ರತಿ ವರ್ಷ ಇಂಥ ಡಿಸೇಬಲ್ಸ್ಗೆ,
ಡಿಸೇಬಲ್ಸ್ಗೆ ಕೊಡ್ತಾ ಬಂದಿದ್ದಾರೆ ಮೇಡಮ್ ಅವರು.
ವಿಶೇಷ ಚೇತನರು ಅಂತ ಕರಿಬೇಕು, ಅಂಗವಿಕಲರು ಅಂತ ಕರಿಬಾರ್ದು.
ಇಲ್ಲ ಮೇಡಮ್, ಕರಿಯಂಗಿಲ್ಲ.
ವಿಶೇಷ ಚೇತನ ಅಂದ್ರೆ ಸ್ಪೆಷಲಿ ಏಬಲ್ಡ್ ಪರ್ಸನ್ಸ್ಗೆ ಐಡೆಂಟಿಫೈ ಮಾಡುವಾಗ ಪಾರದರ್ಶಕವಾಗಿ ಮಾಡಿದೀವಿ ಅಂತ ನಾನೀಗ ಪ್ರತಿಯೊಬ್ಬರನ್ನು ಇಂಡಿವಿಜುವಲ್ ಆಗಿ ನಾನು ಅವ್ರನ್ನ ಅಡ್ರೆಸ್ ಮಾಡುವಾಗ ನಿಮಗೆ ಅರ್ಥ ಆಗ್ತಾ ಇದೆ. ತುಂಬಾ ಜನ ವರ್ಕಿಂಗ್ ಅಲ್ಲಿದ್ದಾರೆ, ಕಾರ್ಪೆಂಟರ್ ಆಗಿದ್ದಾರೆ, DC ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಪಂಚಾಯತಿ ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಸೆಲ್ಫ್ ಎಂಪ್ಲಾಯ್ಡ್ ಆಗಿದ್ದಾರೆ. ಇಂಥವ್ರಿಗೆ ನಾವು ಪ್ರೋತ್ಸಾಹ ಕೊಟ್ಟಿದ್ದೀವಿ ಅನ್ನೋದನ್ನ ನಿಮ್ಗೆ ಗೊತ್ತಾಗ್ತಾ ಇದೆ. ಮೇಲ್ನೋಟಕ್ಕೆ ನಿಮ್ಗೆ ಇವೆಲ್ಲ ಗೊತ್ತಾಗ್ತಾ ಇದೆ. ಸೊ ನಮ್ ಕನ್ಸರ್ನ್ ಏನಿದೆ ಮತ್ತೆ ಸರ್ಕಾರದ ಕನ್ಸರ್ನ್ ಏನಿದೆ, ಇವು ಎರಡೂ ಕೂಡ ಅರ್ಥ ಮಾಡ್ಕೊಳ್ಳಿ. ಮತ್ತೆ ತುಂಬಾ ಹೊತ್ತವನ್ನ ಬಿಸಿಲಲ್ಲಿ ನಿಲ್ಸೋದ್ ಬೇಡ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಭಾಗಿಯಾಗಿದ್ದೀರಾ. ಎಲ್ಲ ಸರ್ಕಾರದ ಎಲ್ಲ ಇಲಾಖೆಯ ಅಧಿಕಾರಿಗಳು, ಮಾಧ್ಯಮ ವಿಶೇಷವಾಗಿ ಅವರನ್ನ ಇವತ್ತು ನಾವು ಪ್ರೋತ್ಸಾಹ ಮಾಡೋದಂದ್ರೆ ಅವ್ರ ಮುಖದಲ್ಲಿ ಒಂದು ಖುಷಿ ಎಲ್ಲ ಇರುತ್ತೆ, ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಬಟ್ ಅವ್ರಿಗೆ ದೇವ್ರು ಏನೋ ಒಂದು ಕಷ್ಟ ಕೊಟ್ಟಿದ್ರು ಕೂಡ ಅವರಲ್ಲಿ ಆ ಖುಷಿ, ಉತ್ಸಾಹ, ಅವ್ರ ಕಾಲ್ ಮೇಲೆ ನಿಂತ್ಕೊಳ್ಳೋದಕ್ಕೆ ಅವ್ರು ಪ್ರತಿದಿನ ಅವ್ರನ್ನ ಯಾವ ರೀತಿ ಮೋಟಿವೇಟ್ ಮಾಡ್ಕೋತಾರೆ, ಅವ್ರನ್ನ ನೋಡಿದಾಗ ನಾವು ತುಂಬಾ ಲೈಫಲ್ಲಿ ಪಾಠ ಕಲಿಯೋದಿದೆ ಅಂತ ನನ್ಗೆ ಅನ್ಸುತ್ತೆ. ನಾವೆಲ್ಲರೂ ಕೂಡ ಪಾಠ ಕಲಿಯೋದಿದೆ. ಪ್ರತಿದಿನ ಅವ್ರಿಗೆ ಅವ್ರ ಸ್ವಂತ ಕೆಲಸ ಮಾಡ್ಕೊಳಕ್ ಆಗದೆ ಹೋದ್ರು ಅವ್ರು ಬೇರೆಯವ್ರಿಗೆ ಸ್ಫೂರ್ತಿ ಆಗಿದ್ದಾರೆ ಇಲ್ಲಿ ಬಂದಿರೋಂಥವ್ರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರನ್ನ ನಾನು ಹಾರೈಸ್ತೀನಿ, ಮನ್ ತುಂಬಾ ಹಾರೈಸ್ತೀನಿ.
ರಮ್ಯಾ ಅಂತ. ಸೊ ನಮಗೆ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ KGF ವಿಧಾನಸಭಾ ಕ್ಷೇತ್ರ, KGF ತಾಲೂಕಿಗೆ ನಮಗೆ 16 ವೆಹಿಕಲ್ಸ್ ಸ್ಯಾಂಕ್ಷನ್ ಆಗಿತ್ತು. ಅದ್ರ ಜೊತೆಗೆ ಮೇಡಮ್ ಅವರ ಅನುದಾನದಲ್ಲೂ ಒಂದು 7 ಗಾಡಿಗಳನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ವಿ. ಸೊ ಅದ್ರ ಜೊತೆಗೆ ನಮ್ಗೆ ಇನ್ನೂ ಬೇಕಾದಷ್ಟು ಬ್ಯಾಟ್ರಿ ಆಪರೇಟೆಡ್ ವೀಲ್ ಚೇರ್ಸ್ ಎಲ್ಲ ಕೊಟ್ಟಿದ್ದೀವಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ
2024ನೇ ಸಾಲಿನಲ್ಲಿ 16 ಗಾಡಿಯನ್ನು ವಿತರಿಸಿದ್ದೀವಿ. ಅದೇ ರೀತಿಯಾಗಿ MLA fund madam ಅವರಿಂದ 7 ಗಾಡಿಯನ್ನು ಈ ದಿನಾಂಕ 31/5/2024ರಂದು ತಾಲೂಕು ವಿಧಾನಸೌಧ ಹತ್ರ ವಿಕಾಸಸೌಧ ಹತ್ರ ಕೊಟ್ಟಿದ್ದಾರೆ, ವಿಚಾರಣೆ ಮಾಡಿ.
ನಿಮ್ಮ ಇಲಾಖೆ ಅಂದ್ರೆ ಯಾವ ಇಲಾಖೆ?
ವಿಕಲಚೇತನರ ಇಲಾಖೆ, ಜಿಲ್ಲಾ ಅಂಗವಿಕಲರ ಮತ್ತು ಕಲ್ಯಾಣ ಅಧಿಕಾರಿಗಳ ಕಚೇರಿಯಿಂದ ಒಟ್ಟಾರೆ 16 ಗಾಡಿಯನ್ನು ವಿತರಿಸಿದ್ದಾರೆ.
ಸರ್, ಸರ್, ಈಗ ಈ ವೆಹಿಕಲ್ ಒಂದು ವರ್ಷ ಓಡುತ್ತೆ, 6 ತಿಂಗಳು ಓಡುತ್ತೆ, ಆಮೇಲೆ ಬ್ಯಾಟ್ರಿ ತುಂಬಾನೇ ಇದು ಸರಿ ಇಲ್ಲ.
ಇಲ್ಲ, ಬ್ಯಾಟ್ರಿ ಅಲ್ಲ, ಎಲ್ಲ ವೀಲ್ ಗಾಡಿಗಳಿಗೂ ಪೆಟ್ರೋಲ್ದೆ.
ಪೆಟ್ರೋಲ್
ಪೆಟ್ರೋಲ್ದೆ, ಯಾವುದು ಬ್ಯಾಟ್ರಿ ವೀಲ್ ಚೇರ್ ಅಲ್ಲ.
ಹಿಂದೆ ನೀವು ಬ್ಯಾಟ್ರಿ ಕೊಟ್ಟಿದ್ರಲ್ಲ, ಅದೆಲ್ಲ ಫೇಲ್ಯೂರ್ ಅಂತ ಹೇಳ್ತಾರಲ್ಲ ಮುನ್ಸಿಪಲ್ ಗ್ರೌಂಡಲ್ಲಿ ಬ್ಯಾಟ್ರಿ ಇಲ್ಲ.
ನಮ್ಮ ಇಲಾಖೆಯಿಂದ ಯಾವುದು ಬ್ಯಾಟ್ರಿ ಗಾಡಿ ಕೊಟ್ಟಿಲ್ಲ. ಆದ್ರೆ ಇಲಾಖೆ ಏನು ಪುರಸಭೆಯಿಂದ ಬ್ಯಾಟ್ರಿ ಚಾಲಿತ ವೀಲ್ ಚೇರ್ ಕೊಟ್ಟ ಇದು ಗಾಡಿ ಕೊಟ್ಟಿಲ್ಲ.
ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಈ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ನನ್ನ ಈ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ KGF ತಾಲೂಕಿನ MLA ಆದ ರೂಪಕಲಾ ಶಶಿಧರ್ ಮೇಡಮ್ ಅವರ ಅನುಮತಿಯ ಮೇರೆಗೆ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ನನ್ನ ಸದಸ್ಯರಿಗೂ ಮತ್ತು ರೂಪಕಲಾ ಶಶಿಧರ್ ಮೇಡಮ್ ಅವರಿಗೂ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರಲು ಎಲ್ಲ ನಾಯಕರು
ಎಲ್ಲ ನಾಯಕರು
ಧನ್ಯವಾದ.
ಧನ್ಯವಾದ ಅರ್ಪಿಸುತ್ತೇನೆ.
ಏನೂ ಸಮಸ್ಯೆ ಇಲ್ಲ, ಅವರೇ ಸಮಸ್ಯೆ ಏನೂ ಇಲ್ಲ ನಮ್ಮದು. ಇದು ಈ ಘಟ್ಮಾರ್ಮಂಗಲ ಗ್ರಾಮ ಪಂಚಾಯತಿಯಲ್ಲಿ 1983ರಿಂದ 1983ರಲ್ಲಿ ನಾರಾಯಣ ರೆಡ್ಡಿ ಮಂಡಲ ಪ್ರಧಾನರಾಗಿದ್ದರು ಇಲ್ಲಿ. ಆವತ್ತಿಂದ 2004ರವರೆಗೂ ಇಲ್ಲಿ ಸಮಸ್ಯೆನೇ ಇಲ್ಲ, ಯಾವತ್ತೂ ಸಮಸ್ಯೆ ಇಲ್ಲ. ಇಲ್ಲೆಲ್ಲ ಈ ಜಾಗ ಸುಮಾರು ಒಂದು 50 ಅಡಿ ಆಳ ಇತ್ತು. ಇಲ್ಲೆಲ್ಲ ಚಿಕ್ಕ ಗುಂಡೆ ಆಗ್ತಾ ಇದ್ವು, ಚಿಕ್ಕಿನ ಗುಂಡೆ. ಇವರು ಮೆಂಬರ್ ಆಗಿದ್ರು, ನಾರಾಯಣ ರೆಡ್ಡಿ ಅವ್ರ ಜೊತೆ ಇವರು ಮೆಂಬರ್ ಆಗಿದ್ರು, ಇನಾಮ್ನೆಸ್ ಗೌರ್ಮೆಂಟ್ ನಾಮಿನೇಟ್ ಮೆಂಬರ್ ಆಗಿದ್ರು. ಆವತ್ತಿಂದ 2004ರವರೆಗೂ ಇಲ್ಲಿ ಸಮಸ್ಯೆ ಏನೂ ಇಲ್ಲ, ಯಾವಾಗಲೂ ಯಾವತ್ತೂ ಏನೂ ಇಲ್ಲ.
ಇವತ್ತು ಏನೂ ಇಲ್ಲ.
ನಮ್ಮ KH Muniyappa ಅವರು ಈಗಾಗಲೇ ನಾರಾಯಣ ರೆಡ್ಡಿ ಸಹಕಾರ ಕೊಟ್ಕೊಂಡು ಅವ್ರ ರೂಟಲ್ಲಿ ಬರ್ತಾ ಇದ್ದೀವಿ. ಹಾಗೆ ಅದೇ ರೂಟಲ್ಲಿ
ಈ 2 ದಿವಸದಿಂದ ನಡೆದಂತಹ ಘಟನೆಗಳಲ್ಲಿ ಯಾಕಾಯ್ತು?
ಏನು ಘಟನೆ ಇಲ್ಲ, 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 ಏನು ಘಟನೆ ಇಲ್ಲ, ಎಲ್ಲ
ಇಲ್ಲ, ಅಂಥದ್ದೇನಿಲ್ಲ, ಏನು ಎಲ್ಲ
ಯಾಕಾಯ್ತು ಘಟನೆಗಳು ಆ ರೀತಿ?
ಏನು ಘಟನೆ ಇಲ್ಲ.
ಕಾಂಗ್ರೆಸ್ ಮುಖದಲ್ಲಿ, ಕಾಂಗ್ರೆಸ್ ಸಮ್ಮುಖದಲ್ಲೇ ಆಗಿದೆ.
ಕಾಂಗ್ರೆಸ್ ಮುಖದಲ್ಲೇ ಆಗಿದೆ. ಕಾಂಗ್ರೆಸ್ ಎಲ್ಲ ನಾಯಕರು ಒಂದಾಗಿ ವ್ಯವಹಾರ ಮಾಡ್ಕೊಂಡು ಹೋಗಿದ್ವಿ, ಯಾವತ್ತೂ ಸಮಸ್ಯೆ ಇಲ್ಲ ಇಲ್ಲಿ. 1983ರಿಂದ 2004 ಸಮಸ್ಯೆನೇ ಇಲ್ಲ. ಸುಮ್ಮನೆ ಸಿಂಗಲ್ ನಾಮಿನೇಷನ್, ಒಂದೇ ನಾಮಿನೇಷನ್ ಇನಾಮಿನೇಸ್ ಆಗಿದೆ.
2024.
ನಮ್ಮ ಕೆಂಟ್ ರೋಜಾ ಅವರು ಎಲ್ಲರೂ ಬಂದಿದ್ರು, ಎಲ್ಲರೂ ಇದ್ರು. ನೀವು ಲೇಟ್ ಆಗಿ.
2018, 19, 20ರಲ್ಲಿ ಎಲೆಕ್ಷನ್ ಬಂತು, ಜನರಲ್ ಜಂಪ್ ಬಂತು, ಹರಿಕೃಷ್ಣನ್ ಚೇರ್ಮನ್ ಮಾಡಿದ್ವಿ. ಆಮೇಲೆ ಸ್ವಲ್ಪ ಕಾರ್ಯಕರ್ತ ಇದರಲ್ಲಿ ಅವರು, ಆಮೇಲೆ ಅವರು ಚೇರ್ಮನ್ ಮುಗೀತು. ಜಯರಾಮ್ ರೆಡ್ಡಿ ಆದರು. ಜಯರಾಮ್ ರೆಡ್ಡಿ ಆದ ನಂತರ ಅವಧಿ ಮುಗೀತು ಅಲ್ಲಿಗೆ. 2.5 ತಿಂಗಳು, 2.5 ತಿಂಗಳ ವರ್ಷ ಮುಗೀತು. ಆಮೇಲೆ ಕ್ಯಾಟಗಿರಿ ಬಂತು, SC lady category ಬಂತು. ಅದಕ್ಕೆಲ್ಲ ಆ ಹುಡುಗಿ ಹೆಸರೇನು ಸುಲೋಚನಾ ಬಾಬು ಅನ್ನೋರನ್ನು ಚೇರ್ಮನ್ ಮಾಡಿದ್ರು. 10 ತಿಂಗಳು. ಇವಾಗ 20 ತಿಂಗಳು ರೋಜಾ ಅಶೋಕ್ ಅವ್ರನ್ನ ಅಧ್ಯಕ್ಷ ಮಾಡಿದರು. ಅಷ್ಟೇ, ಇನ್ನೇನಿಲ್ಲ. 17 ಗ್ರಾಮ ಪಂಚಾಯತ್ ಮೆಂಬರ್ಗಳು ಹೊಂದಾಣಿಕೆ ಹೋಗಿ ಪಂಚಾಯತ್ ಕರೆಕ್ಟಾಗಿ ನಡ್ಕೊಂಡು ಹೋಗ್ತಾರೆ.
1 ಎಕರೆ ಟ್ರ್ಯಾಕ್ ಬಂದು 1 ಎಕರೆ ಟ್ರ್ಯಾಕ್ ಬಂದು 1 ಎಕರೆ ಅವ್ರು ಕೊಟ್ಟಿರೋದು. ಅವನು ಇದು ಹೈಟ್ ಮಾಡೋ ಆಫೀಸ್ ಲೆವೆಲ್ಗೆ ಹೈಟ್ ಮಾಡಬೇಕು ಅಂತ ನಾವು ಹೇಳ್ತಾ ಇರೋದು. ಅದು ಇದು ಡೌನ್ ಹೈಟ್ ಬಿಟ್ರೆ ಅಲ್ಲಿ ಇದೆಲ್ಲ ಇದೆ, ಇದೆಲ್ಲ ಇದೆ, ಡೌನ್ ಇದೆ. ಡೌನ್ ಇದ್ರೆ ಡೌನ್ ನಮ್ಗೆ ಆ ಹೈಟ್ ಬರಲಿ, ಮಣ್ಣು ಓಡಿಸಲಿ ಅಷ್ಟೇ ನಾವು ಹೇಳೋದು.
ಇದೆ, ಒಂದು ಹೈಟ್ ಇದೆ, ಒಂದು ಡೌನ್ ಇದೆ. ಒಂದು ಲೆವೆಲ್ ಮಾಡ್ಬಿಟ್ಟು ಲೆವೆಲ್ ಮಾಡಿ
ನಮಗೆ ಆ ಲೆವೆಲ್ ಬರ್ಬೇಕು ನಾವು ಹೇಳಿರೋದು.
ಬರುತ್ತೆ ಬರುತ್ತೆ ಬರುತ್ತೆ. ಈಗ
ಹಾ, ನೀವು ಮಣ್ಣು ತೆಗಿಬೇಡಿ, ನೀವು ಯಾಕೆ ಮಣ್ಣು ತೆಗಿತೀರಾ?
ಲೆವೆಲ್ ಮಾಡ್ಬೇಕಲ್ಲ ಸರ್ ಈಗ.
ಇದು ಹೈಟ್ ಮಾಡಿ ನೀವು ಇವಾಗ ಓಡಿಸ್ತಾ ಇದ್ದೀರ ಅಲ್ಲಪ್ಪ, ಇವಾಗ ನೀವು ಓಡಿಸಿದ್ದೀರಲ್ಲ ಹಳ್ಳ, ಅದಕ್ಕಿನ್ನು ಇದು ಮಣ್ಣು ಅಲ್ಲಿ ಆ ಹೈಟ್ ಓಡಿಸಿ ಅದಕ್ಕೆ ಆ ಹೈಟ್ಗೆ ಆಯ್ತು.
ಅದು ಹೈಟ್ ಆಗತ್ತೆ ಸರ್ ಅದು. ಹೈಟ್ ಆಗತ್ತೆ ಸರ್, ಹೈಟ್ ಆಗತ್ತೆ ಸರ್ ಅದು. ಇದು ಇನ್ನೂ ಹೈಟ್ ಬರುತ್ತೆ, ಇದು ಇನ್ನೂ ಹೈಟ್ ಬರುತ್ತೆ.
ಯಾವ್ದು ಇಲ್ಲ, ಅದು ಇರೋದು ಡೌನು. ನೀವು ಹೈಟಿಗೆ ಮಾಡಿ, ನೀವು ಇನ್ನೂ ಮಣ್ಣು ಓಡಿಸಿ. ನೀವು ಇಲ್ಲಿ ನೋಡಿ, ಅದಿನ್ನೂ ಮಣ್ಣು ಓಡಿಸ್ಬೇಕು ನೀವು.
ಹೌದು ಸರ್, ಅದು ಬರುತ್ತೆ.
ನೀವು ಇಲ್ಲಿ ನೋಡಿ, ಮಳೆ ಇಲ್ಲ ಇಲ್ಲಿ, ಟ್ಯಾಂಕರ್ ಇಟ್ಕೊಂಡು ನೀವು ಡೋಸಿಂಗ್ ಮಾಡ್ಬೇಕು, 3 ಅಡಿಗೆ ಒಂದೊಂದು ಮಾಡಿಲ್ಲ ನೀವು.
ಹೌದು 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 ಹೌದು.
ನೀವು ಇಲ್ಲಿ ನೋಡಿ, ನಮಗೆ ಆಫೀಸ್ ಒಳ್ಳೆ ಆಫೀಸ್ ಆಗಿದೆ. ನಾವು ಈ ಥರನೇ ಗಲಾಟೆ ಮಾಡಿ ಆಫೀಸ್ ಕಟ್ಸ್ಕೊಂಡಿದ್ದೀವಿ, 100 ವರ್ಷ ಇರಬೇಕು ಅಂತೇಳಿ.
ಸರಿ ಸರ್.
ನಿಮ್ಮ ಟ್ರ್ಯಾಕು ನೀವು ಹೋಗ್ಬಿಡ್ತೀರ ಮೈಸೂರಿಗೆ, ಆಮೇಲೆ ಇದು ಹಳ್ಳ ದಿನ್ನೆ ಬಂದರೆ ಯಾರು ಕೇಳೋದು? ಇವಾಗ ಅದು ನಮ್ಗೆ ಚೆನ್ನಾಗಿ ಬರಲಿ ಅದು. ನೀವು ಈ ಗಟ್ಟಿನ ಯಾಕೆ ತೆಗಿತೀರ ಮಣ್ಣು? ಇದು ಗಟ್ಟಿ ಇದೆ, ಗಟ್ಟಿ ತೆಗಿಬೇಡಿ ನೀವು.
ಸರಿ ಸರ್, ವೇರಿಯೇಷನ್ ಇದೆ, ಲೆವೆಲ್ ಲೆವೆಲ್ ಮಾಡ್ಕೋಬೇಕು.
ನಾವೇನು ಹೇಳ್ತೀವಿ, ಮಣ್ಣು ಓಡಿಸ್ಕೊಳ್ಳಿ ನೀವು. ಇನ್ನು ನೀವು ಅಲ್ಲಿ ನೋಡಿ, ಅದು ಹಳ್ಳ ಮಾಡಿಬಿಟ್ರಲ್ಲಿ, ಅದನ್ನು ಅಲ್ಲಿ ಮಣ್ಣು ಅಲ್ಲೇ ಅಡ್ಜಸ್ಟ್ ಮಾಡಿ, ಅದನ್ನು ಅಲ್ಲೇ ಅಡ್ಜಸ್ಟ್ ಮಾಡಿದ್ದೀರಾ.
ಅದು ಮಣ್ಣು ಒಂದು ಬರುತ್ತೆ ಸರ್, ಬರುತ್ತೆ ಸರ್ ಅದು.
ನೀವು ಮಣ್ಣು ಓಡಿಸ್ಕೊಳ್ಳಿ ನೀವು, ಯಾಕೆ ಸುಮ್ಮನೆ ಪರಿಕರಗಳಿಲ್ಲ.
ಮಣ್ಣು ಬರ್ತಾ ಹಾಂ, ನೀವು.
ಈ ಲೋಕಲ್ ಗಾಡಿಗಳು ಇಟ್ಕೊಂಡು ಒಂದು ಟ್ಯಾಂಕರ್, ನೀರು ಟ್ಯಾಂಕರ್ ಕೂಡ ಅಲ್ಲಿ ಅವ್ರ ಹತ್ರ ಅಂತವ್ರಿಗೆ ಇವರು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಟೆಂಡರ್ ಕೊಡೋದೇ ಅಂತವ್ರಿಗೆ. ಈ KSRTC Somashekhara ಇದ್ದಾರೆ, ಆಫೀಸನ್ನೋ ಚೆನ್ನಾಗಾಯ್ತು. ಇದು ಬಂದು ಡೂಪ್ಲಿಕೇಟ್ ಮಾಡ್ತಾ ಇದ್ದಾರೆ. ಇದು ನಮ್ಗೆ ಕರೆಕ್ಟ್ ಆಗಿ ಮಾಡ್ಕೊಳ್ಳಿ. ನಮ್ಗೆ 1 ಎಕರೆ ಟ್ರ್ಯಾಕಣ ಇದು. ನಮಗೆ ಇಲ್ಲಿನ ಮಣ್ಣು ಗಟ್ಟಿ ಇದೆ, ಇದು ಇದ್ರ ಲೆವೆಲ್ಗೆ ಅಲ್ಲಿ ಮಣ್ಣು ಓಡಿಸ್ಬೇಕು ಅವ್ರು ಅಷ್ಟೇ. ನಮ್ಗೆ ಅವರು ಇಂಜಿನಿಯರ್ ಹೇಳ್ತಾರಂತೆ, ಇಂಜಿನಿಯರ್ ಕಮಿಷನ್ ಕೂತ್ಕೊಂಡಿರ್ತಾನೆ, ನಾವು ಕೇಳ್ಕೊಂಡಿರಕ್ಕಾಗುತ್ತಾ? ನಾವು ನಮಗೆ ಬೇಕಾಗಿರೋದು ಒರಿಜಿನಲ್ ಆಗಿ ಕೆಲಸ ಬೇಕಿಲ್ಲಿ. ಗಟ್ಟಿನ ಯಾಕೆ ತೆಗೆದ್ಬಿಟ್ಟು ಮಣ್ಣು ಓಡಿಸ್ತೀರಾ? ಇಲ್ಲಿಂದ ತೆಗಿ, ಇಲ್ಲಿ ಮಣ್ಣು ಇಲ್ಲೇ ಅಡ್ಜಸ್ಟ್ ಮಾಡೋದು, ಓಡಿಸ್ಕೊಳ್ಳಿ ಬೇರೆ ಕಡೆಯಿಂದ. ಅದು ತೆಗಿಬಾರ್ದು ಅವರು. ಅದು ತೆಗೆದ್ರೆ ನಾನಂತೂ ಸ್ಟೇ ತಗೊಂಡು ಬಂದು ನಿಲ್ಸಾಕ್ಬಿಡ್ತೀನಿ.